ನೋಡಿ, ಇವತ್ತು ಬಂದಿದ್ದೀನಿ ಮಂತ್ರಾಲಯ. ಇವತ್ತು 27ನೇ ತಾರೀಕು, 11ನೇ ತಿಂಗಳು. ನೋಡ್ರಿ, ಮಂತ್ರಾಲಯ ಬಂದಿದ್ದೀನಿ ಇವತ್ತು. ನೋಡಿ, ಮಂತ್ರಾಲಯ ದೇವಸ್ಥಾನ ನೋಡಿ. ಇದಕ್ಕೆ ಮುಂಚೆ ಒಂದು ವಾರಕ್ಕೆ ಮುಂಚೆ ಬಂದಿದ್ದೆ ಮಂತ್ರಾಲಯಕ್ಕೆ, ಇವತ್ತು ಬಂದಿದ್ದೀನಿ. ನೋಡ್ರಿ, ಇವರು ಓನರ್ ಇವರು. ನೋಡ್ರಿ, ಬ್ಯಾಗ್ಗಳೆಲ್ಲ ಇಲ್ಲಿ ಕೊಟ್ಬಿಟ್ಟು ಹೊಟ್ಟೋಗವ್ರೆ ಇಲ್ಲಿ. ನೋಡ್ರಿ, ಇದಕ್ಕೆ ಮುಂಚೆ ಬಂದಿದ್ದೆ. ಎಷ್ಟನೇ ತಾರೀಕು? 27ನೇ ತಾರೀಕಿನ ಬಂದಿದ್ದೆ ನಾನು. ತಿರುಗಿ ಮತ್ತೆ ಬಂದಿದ್ದೀನಿ ದೇವಸ್ಥಾನಕ್ಕೆ, ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ. ನೋಡ್ರಿ, ಜನ ನೋಡ್ರಿ ಹೆಂಗಿದ್ದಾರೆ ಅಂತ. ಇವತ್ತು 27 ತಾರೀಕು ನೋಡಿ. ನೋಡಿ, ತುಂಬ ಜನ, ರಶ್ ಅಂದರೆ ರಶ್, ಫುಲ್ ರಶ್ ಇವತ್ತು. ನೋಡ್ರಿ, ಇವತ್ತು 27 ತಾರೀಕು. ನಾನು ಇದಕ್ಕೆ ಮುಂಚೆ ಒಂದು ವಾರಕ್ಕೆ ಮುಂಚೆ ಬಂದಿದ್ದೆ ಮಂತ್ರಾಲಯಕ್ಕೆ. ಮಂತ್ರಾಲಯ ರಾಘವೇಂದ್ರ ಸ್ವಾಮಿ ದರ್ಶನಕ್ಕೆ ಬಂದಿದ್ದೀನಿ ಇವತ್ತು 27ನೇ ತಾರೀಕು. ಮೊನ್ನೆ ತಾನೇ ಬಂದಿದ್ದೆ, 20ನೇ ತಾರೀಕೆ ಬಂದಿದ್ದೆ. ಈಗ ಮತ್ತೆ ಬಂದಿದ್ದೀನಿ ದರ್ಶನಕ್ಕೆ ಮಂತ್ರಾಲಯಕ್ಕೆ. ನೋಡ್ರಿ, ಇದೇ ರಾಘವೇಂದ್ರ ಸ್ವಾಮಿ ದೇವಸ್ಥಾನ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಮತ್ತು ನಾನು ಮುಂದಿನ ತಿಂಗಳು 24ನೇ ತಾರೀಕು ಬರ್ತಾ ಇದ್ದೀನಿ. 40 ಸೀಟು ಮುಂದಿನ ತಿಂಗಳು. ಯಾರಾದರೂ ಬರೋಂಗಿದ್ರೆ ಫೋನ್ ನಂಬರ್ ಇರುತ್ತೆ, ಫೋನ್ ಮಾಡಿ ಕರ್ಕೊಂಬರ್ತೀನಿ. ತುಂಬ ಚೆನ್ನಾಗಿದೆ ದೇವಸ್ಥಾನ ಮಾತ್ರ. ಎಲ್ಲ ಸ್ನಾನಗಳಾಯಿತು ನದಿದಲ್ಲಿ. ನದಿದಲ್ಲಿ ಸ್ನಾನ ಮಾಡ್ಕೊಂಡು ಈಗ ದರ್ಶನಕ್ಕೆ ಬಂದಿದ್ದೀವಿ. ಕ್ಯೂ ಅಂದರೆ ಕ್ಯೂ, ಫುಲ್ಲು ರಶ್ ಇದ್ದಾರೆ ಇವತ್ತು ಮಾತ್ರ, ಸಖತ್ ರಶ್ ಇದ್ದಾರೆ. ನೋಡಿ, 5ನೇ ನಂಬರ್ ವಾರ್ಡು ದರ್ಶನಕ್ಕೆ ಹೋಗೋದಕ್ಕೆ. ನೋಡಿ, ಜನ ಫುಲ್ಲು ರಶ್ ಇದ್ದಾರೆ ಇಲ್ಲಿ, ಎಲ್ಲ ಫುಲ್ಲು ರಶ್ ಜನ ಎಲ್ಲ. ನೋಡಿ ಎಷ್ಟು ಜನ ಇದ್ದಾರೆ ಅಂತ, ತುಂಬ ಜನ ಇದ್ದಾರೆ ಇವತ್ತು ಮಾತ್ರ. ಸಖತ್ ರಶ್ ಅಂದರೆ ರಶ್ ನೋಡಿ. ರಾಘವೇಂದ್ರ ಸ್ವಾಮಿ ದೇವಸ್ಥಾನ ನೋಡ್ರಿ. ನೋಡಿ, ಬ್ಯಾಗ್ಗಳೆಲ್ಲ ಇಲ್ಲಿ ಇಟ್ಬಿಟ್ಟೋಗ್ಬಿಟ್ಟಿದ್ದಾರೆ ಎಲ್ಲಾರು ಬ್ಯಾಗ್ಗಳು. ಇದೆಲ್ಲ ತುಂಬ ರಶ್ ಅಂದ್ರೆ ರಶ್.